ಈ ವಿಡಿಯೋ ನೋಡಿದ್ರೆ ಆಕೆಯ ಸ್ಥಿತಿ ನೋಡಿದಾಗ ಆಕೆನೇ ಕೂಡ ಈಗಾಗಲೇ ಮಾನಸಿಕ ಅಸ್ವಸ್ಥತೆಗಾಗಿದ್ದಾಳೆ.
ಪಾಪ ಆ ಮಹಿಳೆಗೆ ತನ್ನ ಸುತ್ತಮುತ್ತ ಏನ್ ನಡೀತಾ ಇದೆ ಅನ್ನೋ ಪರಿಜ್ಞಾನ ಇಲ್ಲ. ಇನ್ನು ತನ್ನ ಅಕ್ಕಪಕ್ಕ ಬಂದವರಿಗೆ ಉಗಿಯೋದು ಹೊಡೆಯೋದು ಮಾಡ್ತಾನೆ ಇರ್ತಾಳೆ.
ಅವಳ ಉಡುಗೆ ತೊಡುಗೆ ನೋಡಿದ್ರೆ ಗೊತ್ತಾಗತ್ತೆ, ಎಂಥವ್ರಿಗೂ ಗೊತ್ತಾಗತ್ತೆ. ಆಕೆ ತಿಂದು ಬಿಸಾಕಿದ ಉಗಿದ ಆಹಾರವನ್ನು ತಾವು ತಿನ್ನೋದ್ರಿಂದ ನೂರಾರು ಕಾಯಿಲೆಗಳು, ಸಾಂಕ್ರಾಮಿಕ ರೋಗಗಳು ಬರ್ತವೆ. ನಾನು ಹೇಳಿದ್ರೆ ನಿಮ್ಗೇನು ಗೊತ್ತಾ ಅಂತ ಹೇಳ್ತೀರಿ, ಆದರೆ ನೀವೇ ಹೋಗಿ ಕೇಳಿ ಡಾಕ್ಟ್ರನ್ನ. ಉಗಿದು ಬಿಸಾಕಿದ ಆಹಾರವನ್ನು ಎಂಜಲನ್ನು ತಿಂತಿರಲ್ಲ, ಇದು ಮಾನವೀಯತೆಯನ್ನ?
ಈ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ತಮಿಳುನಾಡಿನ ಒಬ್ಬ ಮಾನಸಿಕ ಅಸ್ವಸ್ಥ ಮಹಿಳೆ ರಸ್ತೆಗಳಲ್ಲಿ ಓಡಾಡೋದು, ಅವ್ರ ಹಿಂದೆ ಒಂದಷ್ಟು ಜನ ಫಾಲೋ ಮಾಡ್ಕೊಂಡು ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೋದು, ಅವ್ರು ಕುಡ್ದು ಬಿಸಾಕಿರೋ ಟೀ ಜ್ಯೂಸ್ ನ ತಿಂದು ಬಿಸಾಕಿರೋ ಬಿಸ್ಕೆಟ್ನೆಲ್ಲ ಪ್ರಸಾದ ಅನ್ಕೊಂಡು ತಿನ್ನೋದು ಕುಡಿಯೋದು ನೋಡಿರ್ತೀರಾ.
ಆಕೆ ತಿಂದು ಬಿಸಾಕಿದ ಆಹಾರವನ್ನು ತಿಂದು ಕಾಯಿಲೆಯನ್ನು ತಂದ್ಕೊಳ್ಳೋ ಬದಲು ನಿಜವಾಗ್ಲೂ ಆಕೆ ದೇವತಾ ಮನುಷ್ಯ ಆಗಿದ್ದರೆ, ನಿಮ್ಗನ್ಸಿದ್ರೆ ಆಕೆಯನ್ನು ಬೀದಿಯಲ್ಲಿ ತಿರುಗಾಡೋದು ಬಿಟ್ಟು ನಿಮ್ಮ ಮನೆಗೆ ಕರ್ಕೊಂಡೋಗಿ ಆಕೆಗೆ ಒಂದಿಷ್ಟು ಸ್ನಾನ ಮಾಡಿಸಿ, ಮಾನಸಿಕ ತಜ್ಞರಿಂದ ಟ್ರೀಟ್ಮೆಂಟ್ ಕೊಡಿಸಿ, ಆಕೆ ದೇವರು ಅಂತ ನೀವು ಅಂದ್ಕೊಂಡಿದ್ರೆ ಆಕೆಗೆ ಒಂದಿಷ್ಟು ಒಳ್ಳೆಯ ಶುಭ್ರತೆಯನ್ನು, ಆರೋಗ್ಯವನ್ನು ಕೊಟ್ಕೊಂಡು ನೀವು ಆರೋಗ್ಯವಾಗಿರ್ಬೋದು, ಆಕೆನೂ ಕೂಡ ಆರೋಗ್ಯವಾಗಿರ್ತಾರೆ. ಈ ಥರದ ಮನಸ್ಸನ್ನು ತಾವ್ಯಾರು ಯಾಕೆ ಮಾಡಲಿಲ್ಲ? ಆಕೆ ದೇವತೆ, ತಿಂದಿದ್ದು ವರಪ್ರಸಾದ, ದೇವರ ಪ್ರಸಾದ ಅಂದ್ಕೊಂಡು ತಾವು ತಿನ್ನೋದ್ರಿಂದ ಸಾಂಕ್ರಾಮಿಕ ರೋಗಗಳು ಬರ್ತವೆ. ನಿಜವಾಗ್ಲೂ ಆಕೆ ದೇವತೆ ಅನ್ನೋದಾಗಿದ್ರೆ, ತಾಯಿ ಅನ್ನೋದಾಗಿದ್ರೆ, ನಿಮ್ಮಲ್ಲೊಂದಿಷ್ಟು ಮಾನವೀಯತೆ ಇದ್ದರೆ, ದೇವರ ಸ್ವರೂಪರಾದಂಥ ಆಕೆಯನ್ನು ಮನೆಗೆ ಕರ್ಕೊಂಡೋಗಿ ನೀವ್ಯಾರೋ ಟ್ರೀಟ್ಮೆಂಟ್ ಮಾಡಿ ಒಳ್ಳೆಯ ತಾಯಿಯ ರೀತಿಯಲ್ಲಿ ನೋಡಿಕೊಂಡು ನೀವು ಕೂಡ ಅಡುಗೆ ಮಾಡಿ ಬಡಿಸಿ, ಆಕೆಗೂ ಬಡಿಸಿ ಒಳ್ಳೆ ಆರೋಗ್ಯವನ್ನು ನೋಡ್ಕೊಳ್ಳೋದು ನಿಜವಾದ ಮಾನವೀಯತೆ. ನಿಮ್ಮ ಮನೆಗೆ ದೇವ್ರು ಬಂದಂಗಾಗತ್ತಲ್ಲ. ಬೀದಿಲಿ ಹೋಗುವಂಥ ಆಕೆಯನ್ನು ಮುಟ್ಟಿ ಎಂಜಲು ತಿಂದು ದೇವ್ರ ಪ್ರಸಾದ ಅನ್ನೋ ಮನಸ್ಸುಗಳಿರುವಂಥವ್ರು, ಅದರ ಬದಲು ನಿಜವಾಗ್ಲೂ ಮಾನವೀಯತೆ ಮೆರೆಯೋದಾಗಿದ್ರೆ ಆಕೆಯನ್ನೇ ನಿಮಗೆ ಮನೆಗೆ ಕರ್ಕೊಂಡೋಗಿ ನೀವು ಅಡುಗೆ ಮಾಡಿ ಆಕೆಗೂ ಕೊಟ್ಟು ದೇವರ ರೀತಿಯಲ್ಲಿ ನೋಡ್ಕೊಳ್ಬೋದು. ದೇವರೇ ನಿಮ್ಮ ಮನೆಗೆ ಬಂದಂಗಾಗತ್ತೆ. ಇದು ನಿಜವಾದ ಕರ್ತವ್ಯ ಅಲ್ವಾ? ಆ ರೀತಿ ನೀವೆಲ್ಲ ಯಾಕೆ ಮನಸ್ಸು ಮಾಡಲಿಲ್ಲ? ಮಾನವೀಯತೆ ಮೆರಿಬೇಕು ಅನ್ನೋದಾಗಿದ್ರೆ ಆಕೆ ಈ ರೀತಿ ಯಾಕೆ ತಿರುಗಾಡ್ತಾ ಇದ್ದಾಳೆ? ಆಕೆ ಆ ರೀತಿ ಮಾನಸಿಕ ಅಸ್ವಸ್ಥರಾಗ್ಲಿಕ್ಕೆ ಕಾರಣ ಏನು? ತಿಂದಂಥ ಆಹಾರವನ್ನು ಎಲ್ಲರ ಮೇಲೆ ಉಗಿಲಿಕ್ಕೆ ಕಾರಣ ಏನು? ಎಲ್ಲರನ್ನು ಕಂಡು ಕಂಡವ್ರನ್ನ ಚಪ್ಪಲಿಲಿ ಹೊಡಿಲಿಕ್ಕೆ ಕಾರಣ ಏನು? ಒಳ್ಳೆ ಬಟ್ಟೆಗಳು ತಗೊಂಡೋದ್ರೆ ಆ ಬಟ್ಟೆಗಳನ್ನ ಹಿಂದಕ್ಕೆ ಕೊಡ್ಲಿಕ್ಕೆ ಕಾರಣ ಏನು? ಈ ಮೂಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡಿಡ್ಕೊಂಡು ಮಾನಸಿಕ ತಜ್ಞರ ಹತ್ರ ಆಕೆಗೆ ಟ್ರೀಟ್ಮೆಂಟ್ ಕೊಡಿಸಿ ಒಳ್ಳೆ ಸದೃಢವಾದ ವ್ಯಕ್ತಿಯನ್ನಾಗಿ ಮಾಡಿದರೆ ಅದು ಮಾನವೀಯತೆ ಅಲ್ವಾ? ಆಗ ಯಾಕೆ ನೀವು ಮನಸ್ಸು ಮಾಡಲಿಲ್ಲ? ದೇವರಿಗೆ ನೀವು ಎಲ್ಲೂ ತಗೊಂಡು ತಿನ್ನೋ ಬದಲು, ಬಟ್ಟೆಗಳು ತಗೊಂಡೋಗಿ ಒಡಿಸ್ಕೊಂಬರೋ ಬದಲು, ನಿಮ್ಮ ಮೇಲೆ ಹಾಕಿಸ್ಕೊಳ್ಳೋ ಬದಲು, ಚಪ್ಪಲಿ ತಗೊಂಡೋಗಿ ಚಪ್ಪಲಿಯಿಂದ ಒಡಿಸ್ಕೊಂಬರೋ ಬದಲು ಆಕೆನ ಮಾನಸಿಕ ತಜ್ಞರ ಹತ್ರ ಟ್ರೀಟ್ಮೆಂಟ್ ಕೊಡಿಸ್ಬಿಟ್ಟಿದ್ರೆ ಆಕೆಗೂ ಸಂತೋಷ ಆಗ್ತಿತ್ತು, ನಿಮಗೂ ಸಂತೋಷ ಆಗ್ತಿತ್ತು, ಮಾನವೀಯತೆ ಮೆರಿಬೋದಾಗಿತ್ತಲ್ವಾ? ಯಾರೋ ವಿದೇಶದಿಂದ ಬಂದು ಆಕೆ ಹಿಂದೆ ತಿರುಗಾಡ್ಕೊಂಡು ಆಕೆ ಸೆಕ್ಯೂರಿಟಿ ಥರ ಮಾಡೋ ಬದಲು, ಹಾಗಾದರೆ ನಾವು ತಿಳ್ಕೋಬೇಕು ವಿದೇಶಿಯರೂ ಮೌಢ್ಯತೆಗೆ ಒಳಗಾಗಿದ್ದಾರೆ ಅನ್ನೋದು ಸಾಬೀತಾಗುತ್ತಲ್ವ? ಯೋಚನೆ ಮಾಡಬೇಕಾಗಿದೆ. ನಿಜವಾಗ್ಲೂ ಆಕೆಗೆ ಒಂದಿಷ್ಟು ಸಹಾಯ ಮಾಡೋದಾಗಿದ್ರೆ ನೀವು ಮಾನಸಿಕ ತಜ್ಞರ ಹತ್ರ ಕರ್ಕೊಂಡು ಹೋಗ್ಬೋದಾಗಿತ್ತು. ಇಲ್ಲ, ಅದೆಲ್ಲ ನಿಮ್ಗಿರ್ಬೇಕಾಗಿರೋದು. ಆಕೆ ಹೆಸರಿನಲ್ಲಿ ದುಡ್ಡು ಮಾಡಬೇಕು, ಪ್ರಚಾರ ತಗೋಬೇಕು, ಮತ್ತೆ ಆಕೆ ಹಿಂದೆ ಹೋಗಿ ಹೋಗಿ ಜನ ಸಮೂಹವನ್ನು ಆಕೆ ಹೇಳ್ದಂಗೆ ಮಾಡೋ ಹಾಗೆ ಮಾಡಬೇಕು. ಇದೊಂದು ಮಾಸ್ ಹಿಸ್ಟೀರಿಯಾ ಅಲ್ವಾ? ಇದರಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗಲ್ವಾ? ನಾನು ಯೋಚನೆ ಮಾಡ್ತೇನೆ, ಆಕೆ ಮಾನಸಿಕ ಅಸ್ವಸ್ಥೆಯಾಗಿಯೋ ಕಾಯಿಲೆಗೆ ತುತ್ತಾಗಿಯೋ ಸತ್ತೋದ್ರೆ ಸಮಾಧಿ ಮಾಡ್ತೀರಿ, ಅದ್ರ ಮೇಲೆ ಒಂದು ದೇವಸ್ಥಾನ ಕಟ್ತೀರಿ, ಭರ್ಜರಿಯಾಗಿ ಪೂಜೆ ಪುನಸ್ಕಾರಗಳು ಮಾಡ್ತೀರಿ, ದೈವಾಂಶ ಸಂಭೂತೆ ಪವಾಡ ಪುರುಷಿ ಅಂತ ಹೇಳ್ತೀರಿ, ಆಕೆ ಹೆಸ್ರಿನಲ್ಲಿ ಟ್ರಸ್ಟ್ ಮಾಡ್ತೀರಿ, ಲಕ್ಷಾಂತರ ದುಡ್ಡು ದೋಚುತ್ತೀರಿ, ಮಜಾ ಮಾಡ್ತೀರಿ, ಅಧಿಕಾರ ವಹಿಸ್ಕೊಳ್ತೀರಿ. ಇದು ನಿಜವಾದ ಮಾನವೀಯತೆನ? ಅದರ ಬದಲು ಈಗ ಆಕೆ ಆಗ್ಲಿಕ್ಕೆ ಕಾರಣ ಏನು? ಒಳ್ಳೆ ಮಾನಸಿಕ ತಜ್ಞರ ಹತ್ರ ಟ್ರೀಟ್ಮೆಂಟ್ ಕೊಡಿಸಿ ಇನ್ನೊಂದಿಷ್ಟು ಸ್ವಲ್ಪ ದಿನ ಬದುಕಲ ಹಾಗೆ ಮಾಡಿದರೆ ಒಳ್ಳೇದಾಗತ್ತಲ್ವಾ? ಆಕೆ ಮುಟ್ಟಿದ್ದೆಲ್ಲ ಚಿನ್ನ ಆಗೋದಾದರೆ, ಹಾಗೆ ಉಗಿದ ಎಂಜಲು ಪ್ರಸಾದ ಆಗೋದಾದರೆ, ಆಕೆ ಮುಟ್ಟಿದ ಎಲ್ಲ ಬಟ್ಟೆಗಳಿಂದ ನಮಗೊಂದು ಶಕ್ತಿ ಬರುತ್ತೆ, ಇದೊಂದು ದೈವೀ ಶಕ್ತಿ ಅನ್ನೋದಾಗಿದ್ರೆ ನನ್ನ ಕಳಕಳಿಯ ಮನವಿ, ನಿಜವಾಗ್ಲೂ ಆಕೆಯನ್ನು ಕರ್ಕೊಂಡೋಗಿ ಕ್ಯಾನ್ಸರ್ ಆಸ್ಪತ್ರೆಗಳಲ್ಲಿ ರೋಗಿಗಳು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ, ಕುಷ್ಠರೋಗಗಳಿಂದ ಬಳಲ್ತಾ ಇದ್ದಾರೆ, ಅನೇಕ ಸರ್ಪಸುತ್ತುಗಳ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ, ಮಾನಸಿಕ ಯಾತನೆಗಳಿಂದ ಹುಚ್ಚರಾಗಿ ಬದುಕ್ತಾ ಇದ್ದಾರೆ. ಅವ್ರ ಹತ್ರ ಎಲ್ಲ ಕರ್ಕೊಂಡೋಗಿ ಎಂಜಲು ತಿನ್ನಿಸೋ ಬದಲು ಆಕೆಯ ಕೈಯಿಂದ ಮುಟ್ಟಿಸಿ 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 ಮುಟ್ಟಿಸಿದ ತಕ್ಷಣ ಅವರೆಲ್ಲರೂ ಬದಲಾವಣೆ ಆಗ್ಬಿಟ್ರೆ ಇದು ನಿಜವಾದ ಸಾರ್ಥಕತೆಯ ಬದುಕಾಗತ್ತೆ. ಎಂಜಲು ತಿನ್ನೋದ್ರಿಂದ ಅಲ್ಲ, ನಿಜವಾಗ್ಲೂ ದೈವಿ ಶಕ್ತಿ ಆಕೆಗಿದ್ರೆ ಕರ್ಕೊಂಡೋಗಿ ಆಸ್ಪತ್ರೆಗೆ, ಕುಷ್ಠರೋಗಿಗಳ ಆಸ್ಪತ್ರೆ ಕರ್ಕೊಂಡೋಗಿ, ಕ್ಯಾನ್ಸರ್ ರೋಗಿಗಳ ಆಸ್ಪತ್ರೆ ಕರ್ಕೊಂಡೋಗಿ, ಇವಳ ಸ್ಪರ್ಶದಿಂದ ಅಮೃತಾಸ್ತದಿಂದ ಕಾಯಿಲೆ ಕ್ಯೂರ್ ಆಗುತ್ತೆ ಅನ್ನೋದಾದರೆ ಎಷ್ಟು ಮೆಡಿಕಲ್ ಉಳಿಯುತ್ತಲ್ವ, ಸರ್ಕಾರ ಖರ್ಚು ಮಾಡ್ತಕ್ಕಂಥ ದುಡ್ಡು ಉಳಿಯುತ್ತಲ್ವ. ಇದ್ರ ಬಗ್ಗೆ ಯಾಕೆ ತಾವೆಲ್ಲ ಚಿಂತನೆ ಮಾಡ್ತಾ ಇಲ್ಲ? ತಮಿಳುನಾಡು ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೊಳ್ತೀನಿ, ಆಕೆ ಎಲ್ಲಿದ್ದರೂ ಕೂಡ ಆಕೆಯನ್ನು ಕರ್ಕೊಂಡೋಗಿ ಆಕೆಗೆ ಅತ್ಯುತ್ತಮವಾದ ಮಾನಸಿಕ ತಜ್ಞರಿಂದ ಟ್ರೀಟ್ಮೆಂಟ್ ಕೊಡಿಸಿ, ಆಕೆಯ ಮನಸ್ಥಿತಿಯನ್ನು ಸರಿ ಮಾಡಿಸಿ, ಶುಭ್ರತೆಯಿಂದ ಜೀವನ ಮಾಡೋ ಹಾಗೆ ಮಾಡಿ, ಒಂದು ಮನೆ ಕಟ್ಟಿಕೊಟ್ಟು ಅಥವಾ ಒಂದು ಉತ್ತಮವಾದ ಆಶ್ರಮಕ್ಕೆ ಆಕೆಯನ್ನು ಬಿಟ್ಟರೆ ಸಾಂಕ್ರಾಮಿಕ ರೋಗ ಮತ್ತು ಮೌಢ್ಯತೆಯಿಂದ ಹೊರಗಡೆ ಬರೋದು, ಈ ಥರದ ಎಂಜಲನ್ನು ತಿನ್ನೋದ್ರಿಂದ ಅನೇಕ ರೋಗಗಳು ಹರಡೋದು ತಪ್ಪುತ್ತಲ್ವ? ಇದ್ರ ಬಗ್ಗೆ ಸರ್ಕಾರ ಗಮನ ಕೊಡಬೇಕು, ತಮಿಳುನಾಡು ಸರ್ಕಾರ ಅಂತ ಹೇಳಿ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ. ಮೌಢ್ಯತೆ ಬಿಡಿ, ನಂಬಿಕೆ ಇಟ್ಕೊಳ್ಳಿ, ಮಾನವೀಯತೆಯನ್ನು ಮರೆಯಿರಿ. ಇದೇ ನಿಜವಾದ ಸಂಸ್ಕಾರ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.